ಸ್ನೇಹಿತರೆ, ಅಂತೂ ಇಂತೂ ಟಾಕ್ಸಿಕ್ ಸಿನಿಮಾದ ಟ್ರೇಲರ್ ರಿಲೀಸ್ ಆಗಿದೆ. ಇದು ನೋಡಿದಾಗ ನನಗೆ ತುಂಬ ಖುಷಿಯಾದಂಥ ವಿಚಾರ ಅಂತಂದರೆ, ಮುಂಚಿನಿಂದಲೂ ನಾನು ಅಂದ್ಕೋತಾ ಇದ್ದದ್ದು, ಈ ಕೆ ಜಿ ಎಫ್ ಆದಮೇಲೆ ಸಿ ಮುಂಬರುವ ಯಶ್ ಅವರ ಮುಂಬರುವ ಎಲ್ಲ ಸಿನಿಮಾದಲ್ಲೂ ಅವರ ಗಡ್ಡ ಇದೆಯಲ್ಲ, ಅದು ಮುಂದುವರಿಯುತ್ತಾ ಅನ್ನುವಂಥ ಒಂದು ಪ್ರಶ್ನೆ ನನ್ನಲ್ಲಿತ್ತು. ಅದು ತೆಗಿತಾರಾ ಅಥವಾ ಹಾಗೆ ಇರುತ್ತಾ ಅನ್ನೋದು. ಬಟ್ ಇದರಲ್ಲಿ ಕೊನೆಯ ದೃಶ್ಯದಲ್ಲಿ, ಟೀಸರ್ನ ಕೊನೆ ಕೊನೆಯಲ್ಲಿ, ಅಂದರೆ ಸಿನಿಮಾದಲ್ಲಿ ಹೆಂಗಿದೆ ಗೊತ್ತಿಲ್ಲ, ಸಿನಿಮಾದಲ್ಲಿ ಮಧ್ಯದಲ್ಲೂ ಕೂಡ ಇರಬಹುದು. ಸೊ ಆ ದೃಶ್ಯದಲ್ಲಿ ಯಶ್ ಅವರು ಸಂಪೂರ್ಣವಾಗಿ ಶೇವಿಂಗನ್ನು ಮಾಡಿಕೊಂಡು, ಆಲ್ಮೋಸ್ಟ್ ಟ್ರಿಮ್ ಮಾಡಿಕೊಂಡು ಅಂತ ಹೇಳ್ಬೋದು, ವೆರಿ ಯಂಗ್ ಲುಕ್ಕಲ್ಲಿ ಕಾಣ್ತಾ ಇದ್ದಾರೆ. ಇದು ತುಂಬ ಖುಷಿ ಕೊಟ್ಟಂಥ ವಿಚಾರ ನನಗನ್ಸುತ್ತೆ. ಪ್ರತಿಯೊಬ್ಬರು ಮನೆಯಲ್ಲಿ, ಅಂದರೆ ನಾವು ಕೂಡ ಸ್ಕೂಲ್ಗೆ ಹೋಗುವಾಗಲಿ ಅಥವಾ ಈಗಲೂ ಕೂಡ ಈ ಹೇರ್ ತುಂಬ ದೊಡ್ಡಕಾದಾಗ ಅಥವಾ ಶೇವಿಂಗ್ ಮಾಡದೇ ಇದ್ದಾಗ ಮನೆಯವ್ರು ಬೈಯೋದಿದೆ. ನನಗನ್ಸುತ್ತೆ ಅವ್ರ ಮನೆಯವರು ಕೂಡ ಬೈದಿರೋಕ್ಕೂ ಸಾಧ್ಯ ಇದೆ. ಆ್ಯಂಡ್ ಇನ್ನೊಂದು ವಿಚಾರ ಅಂತಂದರೆ, ಒಂದು ಸಲ ಅವರ ಪತ್ನಿಯವರು ರಾಧಿಕಾ ಅವರು ಕೂಡ ಅದರ ಬಗ್ಗೆ ಕಮೆಂಟನ್ನು ಮಾಡಿದರು. ಆನಂತರ ಒಂದು ಸಲ ಅವರ ಬಿಯರ್ಡ್ಗೆ ಕತ್ತರಿ ಪ್ರಯೋಗವನ್ನು ಮಾಡುವಂಥ ಕೆಲಸ ಕೂಡ ಆಗಿತ್ತು ಅವರಿಂದ. ಅದನ್ನು ಚಿಕ್ಕದಾದಂಥ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಕೂಡ ಮಾಡಿದರು. ಅದು ಒಂದು ವಿಚಾರ. ಆದರೆ ಇನ್ನೊಂದು ವಿಚಾರ ಅಂತಂದರೆ, ಈ ಒಂದು ಸಿನಿಮಾದಲ್ಲಿ, ಈ ಒಂದು ಟೀಸರಲ್ಲಿ ಕ್ರೌರ್ಯ ಇದೆಯಲ್ಲ, ಇದು ಸಂಪೂರ್ಣವಾಗಿ ಮೇಳೈಸಿದೆ ಅಥವಾ ಪೀಕಲ್ಲಿದೆ ಅಂತ ಹೇಳ್ಬೋದು. ಯಾಕಂತಂದರೆ ಅದಕ್ಕೆ ಕಾರಣ ಒಂದು, ಈ ಕ್ರೌರ್ಯದ ಸಿನಿಮಾಗಳು ಇತ್ತೀಚೆಗೆ ಹಿಟ್ಟಾದಂಥ ಉದಾಹರಣೆ ಕೂಡ ಇರೋ ಕಾರಣಕ್ಕಿರ್ಬೋದೇನು. ನಿಮಗೆ ಕಿಲ್ ಅಂತ ಬಂತು ಮತ್ತು ಮಲಯಾಳಮಲ್ಲಿ ಮಾರ್ಕ್ ಅಂತ ಬಂತು, ಅದರಲ್ಲೂ ಕೂಡ ವಿಪರೀತವಾದಂಥ ಕ್ರೈಮ್ ಇದೆ. ಆ ಸಲುವಾಗಿ ಈ ಕ್ರೌರ್ಯವನ್ನು ಇಲ್ಲಿ ಕಥೆಯ ಒಂದು ಭಾಗವಾಗಿ ಇಟ್ಕೊಂಡಿರ್ಲಿಕ್ಕೂ ಸಾಕು ಅಂತ ನನಗೆ ಅನಿಸುತ್ತೆ. ಆ್ಯಂಡ್ ಇನ್ನೊಂದು ವಿಚಾರ ಅಂತಂದರೆ, ನಿಮಗೆ ಮಾರ್ಕಲ್ಲೇನು ನೋಡ್ತೀರಿ, ಆ ಥರದ್ದೊಂದು ಒಂದು ಸೀನ್ ಬರುತ್ತೆ ಈ ಕರಗಸದಲ್ಲಿ, ಈ ಮರ ಕಟ್ ಮಾಡುವಂಥ ಯಂತ್ರದಲ್ಲಿ ಮನುಷ್ಯನನ್ನು ಕಟ್ ಮಾಡುವಂಥದ್ದು, ಅದು ಕೂಡ ಈ ಒಂದು ಟೀಸರಲ್ಲಿ ಕಾಣೋದಕ್ಕೆ ನಮಗೆ ಸಿಗತ್ತೆ. ಬಟ್ ಒಟ್ಟಿನಲ್ಲಿ ಇದು ಸಿನಿಮಾ ಅನ್ನೋ ಕಾರಣಕ್ಕೆ ಕ್ರೌರ್ಯ ಆಗಲಿ ಮತ್ತೊಂದಾಗಲಿ ಎಲ್ಲವೂ ಕೂಡ ಕಾಲ್ಪನಿಕ ಆಗಿರುತ್ತೆ. ಆ ಸಲುವಾಗಿ ಇದನ್ನು ತೀರಾ ಅಪೋಸ್ ಮಾಡೋಕ್ಕೂ ಕೂಡ ಆಗಲ್ಲ. ಸಿನಿಮಾವನ್ನು ಸಿನಿಮಾ ಥರ ನೋಡಿಕೊಂಡು ಬಿಡಬೇಕು ಅನ್ನೋದು ಎಲ್ಲರೂ ಹೇಳುವಂಥ ಮಾತು ಕೂಡ ಹೌದು. ಆ್ಯಂಡ್ ಇನ್ನೊಂದು ವಿಚಾರ ಅಂತಂದರೆ, ಇದರಲ್ಲಿ ಬರುವಂಥ ಡೈಲಾಗ್ಸ್ ಆಗಲಿ ಅಥವಾ ಈ ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಲಿ ಎಲ್ಲವೂ ಕೂಡ ಅದ್ಭುತವಾಗಿದೆ.
ಕತೆ ಎಳೆ ಅಷ್ಟರ ಮಟ್ಟಿಗೆ ಈಸಿಯಾಗಿ ಗೊತ್ತಾಗಲ್ಲ, ಬಟ್ ಅಂಡರ್ವರ್ಡ್ ಟಚ್ ಇರುವಂಥ ಒಂದು ಸಿನಿಮಾ ಇದಾಗಿರುತ್ತೆ ಅಂತ ನಾವೆಲ್ಲರೂ ಅಂದ್ಕೋಬಹುದು. ಆ್ಯಂಡ್ ಯಶ್ ಅಭಿಮಾನಿಗಳಿಗಾಗಲಿ ಮತ್ತು ಎಂಟೈರ್ ಸಿನಿಮಾ ಅಭಿಮಾನಿಗಳಿಗೆ ಒಂದು ಖುಷಿಯ ಸಂತಸ ಸಂತಸದ ವಿಚಾರ ಅಂತಂದರೆ ಅದು ತುಂಬ ಏನು ವೇಟ್ ಮಾಡೋದು ಬ ಉಳಿಲ್ಲ ಅಂತ ಅನಿಸುತ್ತೆ. ಇದೇ ತಿಂಗಳು, ಅಂದರೆ ಮಾರ್ಚ್ ನೆಕ್ಸ್ಟ್ ಮುಂಬರುವ ತಿಂಗಳು ಮಾರ್ಚ್ ಹತ್ತೊಂಬತ್ತಕ್ಕೆ ಒಂದು ಸಿನಿಮಾ ರಿಲೀಸ್ ಆಗುತ್ತೆ. ಅಲ್ಲಿಗೆ ಎಲ್ಲರೂ ಕೂಡ ಕುತೂಹಲದಿಂದ ತುಂಬ ದಿನಗಳಿಂದ ಕಾಯ್ತಾ ಇದ್ದಂಥ ಒಂದು ಸಿನಿಮಾ ಅದು ಯಶ್ ಮೂವಿ ಈಗ ರಿಲೀಸ್ ಆಗ್ತಾ ಇದೆ. ಇದು ತುಂಬ ಖುಷಿ ಕೊಡುವಂಥ ಸಂಗತಿ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಸಿನಿಮಾದ ಟೀಸರ್ಗೆ ಇದರ ವೀಕ್ಷಣೆಯು ಕೂಡ ಅತ್ಯಂತ ವೇಗವಾಗಿ, Like ಹಾಕದ ಕೆಲವೇ ಕೆಲವೇ ಕ್ಷಣದಲ್ಲಿ ತುಂಬ ವ್ಯೂಸನ್ನು ಕೂಡ ಪಡ್ಕೊಂಡಿದೆ. I think ಇದು ಮತ್ತೊಂದು ರೆಕಾರ್ಡ್ ಮಾಡ್ಬೋದು ಅಂತ ನಾನು ಅನ್ಕೋತೀನಿ. ಈ ಮುಂದೆ ಈ ಹಿಂದೆ ಗ್ಲಿಮ್ಸ್ ಬಿಟ್ಟಾಗಲೂ ಕೂಡ ಅಷ್ಟೇ ಫಾಸ್ಟ್ ಆಗಿ ಈ ಒಂದು ಗ್ಲಿಮ್ಸ್ ವೀಕ್ಷಣೆಯನ್ನು ಪಡ್ಕೊಂಡಿತ್ತು. ಆ ಸಲುವಾಗಿ ಇದು ಕೂಡ ಅಷ್ಟೇ ತ್ವರಿತವಾಗಿ ಒಂದು ರೆಕಾರ್ಡೆಡ್ ವ್ಯೂಸನ್ನು ಪಡ್ಕೊಳ್ಬಹುದೇನೋ ಅಂತ ನಂಗೆ ಅನಿಸ್ತಾ ಇದೆ. ಒಟ್ಟಿನಲ್ಲಿ ನಾವೆಲ್ಲರೂ ಈ ಒಂದು ಸಿನಿಮಾಗಾಗಿ ಕಾಯೋಣ ಮತ್ತು ಆ ಸಿನಿಮಾವನ್ನು ನೋಡಿ ನಾವೆಲ್ಲ ಆನಂದಿಸುವಂಥ ಪ್ರಯತ್ನ ಮಾಡೋಣ. ಕೊನೆಯದಾಗಿ ಇನ್ನೊಂದು ಸಲ ಹೇಳ್ತೀನಿ, ಇದರಲ್ಲಿ ಕ್ರೌರ್ಯ ತುಂಬ ಜಾಸ್ತಿ ಇದೆ. ಆ ಸಲುವಾಗಿ ಫ್ಯಾಮಿಲಿ ಕೂತ್ಕೊಂಡು ಅಥವಾ ತಾಯಿ ತಂದೆ ತಂದೆ ತಾಯಿ ಜೊತೆ ಕೂತ್ಕೊಂಡು ಸಿನಿಮಾ ನೋಡೋದಕ್ಕೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬೋದೇನೋ ಅಂತ ನಂಗೆ ಅನಿಸುತ್ತೆ. ಸ್ನೇಹಿತರೆ, ಇದು ನಾನು ಕಂಡಂಥ ಟೀಸರ್ನ ಒಂದು ಚಿಕ್ಕ ರಿವ್ಯೂ ಮಾಡುವಂಥ ಪ್ರಯತ್ನದ ಭಾಗ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ Like ಮಾಡಿ, Share ಮಾಡಿ, ಹಾಗೆ Comment ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.